ಹಾಯ್ ಗೈಸ್, ನಮಸ್ಕಾರ. ಇವತ್ತು ನಾನು ಹೋಗ್ತಿದ್ದೇನೆ ಕದ್ರಿ ಪಾರ್ಕಿಗೆ, ಇಲ್ಲಿ ನಡೆಯುವ ಆರ್ಟ್ ಎಕ್ಸಿಬಿಷನನ್ನು ನೋಡಲಿಕ್ಕೆ. ನಾನು ವಿಸಿಟ್ ಮಾಡಿದ್ದು ಸಂಡೇ ಒಂದು ಹತ್ತು ಮೂವತ್ತರ ಸುಮಾರಿಗೆ. ಅಷ್ಟು ಜನ ಇರಲಿಲ್ಲ, ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋನ್ನು ಕ್ಲಿಯರಾಗಿ ಕ್ಯಾಪ್ಚರ್ ಮಾಡಲಿಕ್ಕಾಯಿತು. ಇಲ್ಲಿ ಜನವರಿ ಹತ್ತು ಮತ್ತು ಹನ್ನೆರಡಕ್ಕೆ ಕಲಾ ಪರ್ವ ಅಂದರೆ ಆರ್ಟ್ ಎಕ್ಸಿಬಿಷನನ್ನು ಇಲ್ಲಿ ಆಯೋಜಿಸಲಾಗಿದ್ದು, ಹಾಗೂ ಇಲ್ಲಿ ನೂರಕ್ಕೂ ಅಧಿಕ ಜನ ಆರ್ಟಿಸ್ಟ್ಗಳು ಹಾಗೂ ಇನ್ನೂರಕ್ಕೂ ಅಧಿಕ ಸ್ಟಾಲ್ಗಳು ಇಲ್ಲಿದ್ದವು. ಇನ್ನು ಇಲ್ಲಿ ವಿವಿಧ ರೀತಿಯ ಕಲಾಕೃತಿಗಳು ಇದ್ದವು. ಅದರಲ್ಲಿ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಫ್ಯಾಮಿಲಿ ಫೋಟೋ ಪೇಂಟಿಂಗ್ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಇನ್ನು ಇದು ಸ್ಟ್ರೀಟ್ ವಿವಿಧ ರೀತಿಯ ಕಲಾವಿದರು ಹಾಗೂ ಅವರ ಕಲಾಕೃತಿಗಳಿಂದ ರಾರಾಜಿಸುತ್ತಿತ್ತು. ಇನ್ನು ಹಲವಾರು ಕಲಾ ರಸಿಕರು ಕಲಾವಿದರು ರಚಿಸಿರುವ ಕಲಾಕೃತಿಗಳನ್ನು ನೋಡುವುದರಲ್ಲಿ ತಮ್ಮ ಸಮಯವನ್ನು ಕಳೆಯುತ್ತಿದ್ದರು ಹಾಗೂ ತಮ್ಮ ಕಲಾ ಪ್ರೇಮವನ್ನು ತೋರಿಸುತ್ತಿದ್ದರು. ಇನ್ನು ಇಲ್ಲಿ ಕಲಾಕೃತಿಗಳನ್ನು ಖರೀದಿಸಲು ಕೂಡ ಅವಕಾಶವಿತ್ತು. ಕೆಲವು ಕಲಾವಿದರು ತಾವು ರಚಿಸಿರುವ ಕಲಾಕೃತಿಗಳನ್ನು ಇಲ್ಲಿ ಮಾರಾಟಕ್ಕೆ ಕೂಡ ಇಟ್ಟಿದ್ದರು ಹಾಗೂ ಕಲಾ ಪ್ರೇಮಿಗಳು ಇದನ್ನು ಖರೀದಿಸಲು ಕೂಡ ತಯಾರಿದ್ದರು. ಮತ್ತು ಒಂದಕ್ಕಿಂತ ಒಂದು ವಿಶಿಷ್ಟವಾದ ಕಲಾಕೃತಿಗಳು ಇಲ್ಲಿ ನಮಗೆ ಕಂಡು ಬಂದಿತ್ತು. ವಿವಿಧ ರೀತಿಯ ಪೇಂಟಿಂಗ್, ಅದರಲ್ಲೂ ಕೂಡ folk painting, landscape painting, portrait painting, pencil sketch, oil painting, abstracts, spray painting, pop art, action painting, ಇನ್ನೂ ಹಲವಾರು ರೀತಿಯ ಕಲಾಕೃತಿಗಳು ಇಲ್ಲಿ ಇದ್ದವು. ಇನ್ನು ಇಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಇನ್ನೊಂದಂದರೆ ಕಾರ್ಟೂನ್ ಪೇಂಟಿಂಗ್. ಕಾರ್ಟೂನ್ ಪೇಂಟಿಂಗ್ ನೋಡಲು ಜನಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿ ಇಲ್ಲಿ ಕಂಡು ಬರ್ತಿದ್ರು. ಕಾರ್ಟೂನ್ ಪೇಂಟಿಂಗ್ ಕೂಡ ಒಂದಕ್ಕಿಂತ ಒಂದು ವಿಶೇಷವಾಗಿ ಇಲ್ಲಿ ಮೂಡಿ ಬಂದಿತ್ತು. ಹಾಗೂ ಇಲ್ಲಿ ಕೇವಲ ಪೇಂಟಿಂಗ್ ಅಲ್ಲದೆ ಹ್ಯಾಂಡ್ಮೇಡ್ ಕ್ರಾಫ್ಟೆಡ್ ಕಲಾಕೃತಿಗಳು ಕೂಡ ಇದ್ದವು. ಇದನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ದರು. ಮತ್ತು ಪೆನ್ಸಿಲ್ ಆರ್ಟ್ ಇದರ ಕೂಡ ಒಂದು ಸ್ಟಾಲ್ ಇತ್ತು ಇಲ್ಲಿ. ಒಂದಕ್ಕಿಂತ ಒಂದು ವಿಭಿನ್ನ ಎನ್ನುವಂತೆ ಇಲ್ಲಿ ಚಿಪ್ಪುಗಳಿಂದ ರಚಿಸಿದ ಕೆಲವು ಕಲಾಕೃತಿಗಳು ಇಲ್ಲಿ ಕಂಡು ಬಂದವು.
ಕಲಾವಿದನ ಮತ್ತು ಇಲ್ಲಿ ಶಿಲ್ಪಿಯ ಒಂದು ಪರಿಕ್ರಮ ಅಂತ ನೋಡ್ಬೋದು. ಇವತ್ತಿಂದ ಇಲ್ಲಿಗ.
ಮತ್ತು ಇಲ್ಲಿ ಲೈವ್ ಆಗಿ ಪೋರ್ಟ್ರೇಟ್ ಅನ್ನು ಕೂಡ ನಿಮಗೆ ಮಾಡಿ ಕೊಡ್ತಿದ್ರು. ನಂತರ ನಾನು ಮುಂದೆ ಇವರನ್ನು ಮೀಟ್ ಆದೆ. ಅದರ ನಂತರ ಒಂದು ಪಾರ್ಕಲ್ಲಿ ಒಂದು ರೌಂಡ್ ಹಾಕಿ ನಂತರ ಸ್ವಲ್ಪ ಹಸಿವಾಗ್ತದಂತ ಡಿಂಕಿ ಡೈನಿಗೆ ಹೋಗಿ, ಇವನಿಗೆ ಗಡ್ಬಡ್ ತಿನ್ನೋದಂತ ಗೊತ್ತುಂಟು, ಆದರೂ ಕೂಡ ಮೆನ್ಯೂ ನೋಡ್ತಿದ್ದಾನೆ. ನಂತರ ಗಡ್ಬಡ್ ಬಂತು, ನಾವು ಗಡ್ಬಡ್ ತಿಂದು ಅಲ್ಲಿಂದ ನಂತರ ಗಡ್ಬಡ್ ತಿಂದು ಅಲ್ಲಿಂದ ಸೀದಾ ಮನೆಗೆ ಹೋದ್ವಿ. ಇದೇ ಇವತ್ತಿನ ವ್ಲಾಗ್. ಬಾಯ್ ಬಾಯ್.